ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಶುದ್ಧಾನಂದೋರು ಸಂವಿತ್ ದ್ಯುತಿಬಲಬಹುಲೋದಾರ್ಯವೀರ್ಯಾದಿದೇಹಂ ಚಿಂತಾ ಸಂತಾಪಲೇಪೋ ಭವಮೃತಿಮುಖರಾಶೇಷದೋಷಾತಿದೂರಂ ಸದ್ಭಿರ್ವೈರಾಗ್ಯಭಕ್ತಿ ಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿಧಮಮಲಗಂ ಬ್ರಹ್ಮವೇದಾಂತವೇದ್ಯಂ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ಲಕ್ಷ್ಮೀನಾರಾಯಣಂ ವಂದೇ ಭಕ್ತಾಭೀಷ್ಟಫಲಪ್ರದಂ. ಹಿಂದಿನ ದಿವಸದ ಪಾಠದಲ್ಲಿ ನೋಡ್ತಾ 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 ಆ ಶೈವಾಗಮ ಮೊದಲಾದವುಗಳಲ್ಲಿ ಹೇಳಿದ ಧರ್ಮಗಳನ್ನು ಅನುಷ್ಠಾನ ಮಾಡಿದರೂ ಕೂಡ ಅದರಲ್ಲಿ ಹೇಳಿದ ಫಲ ಆಗುವುದಿಲ್ಲ ಅಂದ ಮೇಲೆ ಅವುಗಳು ಸರಿಯಾದ ಪ್ರಮಾಣ ಎನಿಸಲಾರವು. ಹೇಳಿವೆ, ಆದರೆ ಹೇಳಿದ್ದನ್ನು ಅವುಗಳು ಆ ಅನುಷ್ಠಾತೃಗಳಿಗೆ ಕೊಡುವುದರಲ್ಲಿ ಅಸಮರ್ಥ ಆಗಿದೆ. ಈ ಯಾವುದೋ ಒಂದು ಬ್ಯಾಂಕ್ ಹೇಳುತ್ತೆ 12% ಪೆರ್ ಆನಮ್ ಡಿಪಾಸಿಟ್ಗೆ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಹೇಳುತ್ತೆ. ಯಾವುದೋ ಫೈನಾನ್ಸ್ ಕಂಪ್ನಿ ಹೇಳುತ್ತೆ, ಯಾವುದೋ ಚಿಟ್ ಫಂಡ್ ಕಂಪ್ನಿ ಹೇಳುತ್ತೆ 12% ನಿಮಗೆ ಇಯರ್ಲಿ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಹೇಳುತ್ತೆ. ಆಮೇಲೆ ಕೊಡಲ್ಲ. ಆ ಕಂಪ್ನಿಯನ್ನು ಏನಂತ ಕರೀತಾರೆ? ಚಿಟ್ ಫಂಡ್ ಕಂಪನಿ ಅಂತ ಕರೆಯಲ್ಲ, ಚೀಟಿಂಗ್ ಫಂಡ್ ಕಂಪನಿ ಅಂತ ಕರೀತಾರೆ. ಅದು ಚಿಟ್ ಫಂಡ್ ಆಗಲ್ಲ, ಚೀಟಿಂಗ್ ಫಂಡ್ ಆಗುತ್ತೆ. ಹೌದು ತಾನೆ? ಆಗ ಆ ಕಂಪನಿಯನ್ನೇನು ಹೇಳ್ತಾರೆ? ಅದು ಕಂಪನಿ ಅವ್ರು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂದರೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನಿಜ, ಆದರೆ ಅವ್ರು ಹೇಳಿದಾಗ ಇಂಟ್ರೆಸ್ಟ್ ಡೆಲಿವರ್ ಮಾಡಿದಾರಾ? ಮಾಡಿಲ್ಲ. ಅಂದಮೇಲೆ ಆ ಕಂಪನಿ ಏನದು? ಫೇಕ್ ಕಂಪನಿ ಅಂತ. ಅದಕ್ಕೆ ಫೈನಾನ್ಷಿಯಲ್ ವರ್ಲ್ಡಲ್ಲಿ ಬ್ಲೇಡ್ ಕಂಪನಿಗಳು ಅಂತಾನೆ ಕರೀತಾರೆ. ಬ್ಲೇಡ್ ಕಂಪನಿಗಳು ಅಂದರೆ ನಿಮ್ಮ ಜೇಬಿಗೆ ಬ್ಲೇಡ್ ಹಾಕಕ್ಕೋಸ್ಕರನೇ ಹುಟ್ಕೊಂಡಿರೋ ಕಂಪನಿಗಳನ್ನು ಬ್ಲೇಡ್ ಕಂಪನಿಗಳು ಅಂತ ಕರೀತಾರೆ. ಅವು ಜೇಬು ತುಂಬಕ್ಕೋಸ್ಕರ, ನಿಮ್ಮ ಜೇಬು ತುಂಬಕ್ಕೋಸ್ಕರ ಆದ ಕಂಪನಿಗಳಲ್ಲ, ನಿಮ್ಮ ಜೇಬನ್ನು ಕತ್ತರಿಸಕ್ಕೋಸ್ಕರ ಆಗಿರ್ತಕ್ಕಂಥ ಬ್ಲೇಡ್ ಕಂಪನಿಗಳು ಅಂತಾನೆ ಕರೀತಾರೆ ಅಂಥ ಕಂಪನಿಗಳನ್ನು. ಹಾಗೆಯೇ ಯಾವುದಾದ್ರೂ ಒಂದು ಆಗಮದಲ್ಲಿ ಒಂದು ವಿಷಯ ಹೇಳಿಬಿಟ್ಟು ಅದು ಅದನ್ನು ಅನುಷ್ಠಾನ ಮಾಡಿದವರಿಗೆ ಫಲ ಆಗಲಿಲ್ಲ ಅಂತ ಆದರೆ ಆ ಮತವನ್ನು ಅಪ್ರಮಾಣ ಅಂತಾನೆ ಹೇಳಬೇಕು. ಯಾಕೆಂದರೆ ಹೇಳಿದ್ದು ನೆರವೇರಿಲ್ಲ ಅಂದ ಮೇಲೆ ಅದು ಮೋಸನೇ ಆದಾಗಾಯಿತು. ಮೋಸ ಮಾಡಲಿಕ್ಕೆ ಹೇಳಿದ್ರು ಅಂತಾನಾಯಿತು. 100% ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ತಾ ಇಲ್ಲ, ಮತ್ತೆ ಹೇಳಿದ್ರಲ್ಲ ಅಂದರೆ ಮೋಸ ಮಾಡೋಕ್ಕೆ ಹೇಳಿದ್ದು ಅಂತಾನೆ ತೀರ್ಮಾನ ಆಯಿತು.
ಹಾಗೆ ಏನಂದರೆ ಆ ಮತಗಳ ವಿರೋಧವನ್ನು ಲೆಕ್ಕಿಸಬೇಕಾಗಿಲ್ಲ ಅಂತ ಅಭಿಪ್ರಾಯ. ಆದರೆ ಇನ್ನೊಂದು ಪ್ರಶ್ನೆ ಉಳ್ಕೋತು, ರುದ್ರದೇವರು ದೇವತೆಗಳಲ್ವಾ, ಅಪರೋಕ್ಷ ಜ್ಞಾನಿಗಳಲ್ವಾ, ಅವರು ಸರ್ವಜ್ಞರಲ್ವಾ, ಮತ್ತ್ಯಾಕೆ ಅಲ್ಲಿ ಹಂಗೆ ಹೇಳಿದ್ರು? ಈ ಥರ ಮಾಡಿದ್ರೆ ಈ ಫಲ ಆಗತ್ತೆ ಅಂತ ಯಾಕೆ ಹೇಳಿದ್ರು? ಅವ್ರು ಸರ್ವಜ್ಞರಾದ್ಮೇಲೆ ಹೇಳಬಾರ್ದಲ್ವಾ? ಎಲ್ಲ ತಿಳಿದಿರುತ್ತಲ್ವಾ ಅವ್ರಿಗೆ? ಅಜ್ಞಾನದಿಂದ ಏನು ಹೇಳಿರೋದಲ್ಲ, ಮತ್ತೆ ಹೆಂಗೆ ಹೇಳಿದ್ರು? ಶೈವಾಗಮನ ಒಟ್ಟಾರೆ ಅಪ್ರಮಾಣ ಅಂತ ಹೇಗೆ ಹೇಳ್ಬಿಡ್ತೀರಾ ಅಂದರೆ, ರಾಘವೇಂದ್ರ ಸ್ವಾಮಿಗಳ ಒಂದು ವಾಕ್ಯವನ್ನು ನೀವು ಓದಬೇಕು. ವಿದ್ಯಾರ್ಥಿಗಳಿಗೆ ನಾನು ಆಗಾಗ್ಗೆ ಹೇಳ್ತೇನೆ, ನಿಧಾನಕ್ಕೆ ಆ ವಾಕ್ಯವನ್ನು ಓದಿದಾಗ ನಮಗದು ಸರಿಯಾದ ದಾರಿದೀಪ ಆಗತ್ತೆ ಅಂತ. ಅದು ಎಷ್ಟು ಚೆನ್ನಾಗಿದೆ ನೋಡಿ ರಾಘವೇಂದ್ರ ಸ್ವಾಮಿಗಳ ವಾಕ್ಯ. ಶಿವಾದೇಹೇ ಸರ್ವಜ್ಞತ್ವೇಪಿ ಅಯೋಗ್ಯ ಜನ ಪ್ರತಾರಣಾರ್ಥಂ ಕೃತತ್ವೇನ ಆಪ್ತೋಕ್ತಸ್ಯೈವ ತಾಸಾಂ ಅಭಾವಾತ್ ಅಪ್ರಾಮಣ್ಯಸ್ಯೈವ ಉಪಪತ್ತೇಹೇ ಇತಿ ಭಾವಃ. ಏನಂದರೆ ಅದಕ್ಕೆ ನಮ್ಮ ಉತ್ತರ ಏನು? ಶಿವಾದಿಗಳು ಸರ್ವಜ್ಞರಲ್ವಾ, ಪರೋಕ್ಷ ಜ್ಞಾನಿಗಳಲ್ವಾ, ಅವರೂ ದೇವತೆಗಳಲ್ಲಿ ಉತ್ತಮರಲ್ವಾ ಅಂದರೆ ದೇವತೆಗಳಲ್ಲಿ ಉತ್ತಮರೇ, ಸರ್ವಜ್ಞರ? ಹೌದು, ಸರ್ವಜ್ಞರೇ. ಆದರೆ ಶಿವಾದೇಹೇ ಸರ್ವಜ್ಞತ್ವೇಪಿ, ಶಿವಾದಿಗಳು ಸರ್ವಜ್ಞರಾಗಿರ್ತಕ್ಕಂಥವರಾದರೂ ಕೂಡ ಅವರು ಆ ಶೈವಾಗಮವನ್ನು ರಚನೆ ಮಾಡಿದ ಉದ್ದೇಶ ಏನಿದೆ ಅಂದರೆ ಅಯೋಗ್ಯ ಜನ ಪ್ರತಾರಣಾರ್ಥಂ. ಅದು ಏನಾಗಿದೆ ಅಂದರೆ ಅಯೋಗ್ಯ ಜನ ಪ್ರತಾರಣಾರ್ಥಂ, ಅಯೋಗ್ಯ ಜನರನ್ನ ಪ್ರತಾರಣ ಅಂದರೆ ವಂಚಿಸುವುದು, ಅಯೋಗ್ಯ ಜನರನ್ನು ವಂಚಿಸುವುದಕ್ಕೋಸ್ಕರವಾಗಿ ಅವರು ಶೈವಾಗಮವನ್ನು ರಚಿಸಿದ್ದಾರೆ. ಉದಾಹರಣೆಗೆ SLCಲಿ ವೀಕ್ ಆಗಿರೋರಿಗೆ ಕ್ಲಾಸ್ ತಗೋತಾ ಇರ್ತಾರೆ. SLCಲಿ ಮೊದಲಾದ ಪಬ್ಲಿಕ್ ಎಕ್ಸಾಮಲ್ಲಿ ವೀಕ್ ಆದವ್ರಿಗೆ ಅಂದ್ಬಿಟ್ಟು ಸ್ಪೆಷಲ್ ಕ್ಲಾಸ್ ಅಂತ ತಗೋತಾರೆ. ಆ ಸ್ಪೆಷಲ್ ಕ್ಲಾಸ್ ಅನ್ನೋದು ವರ್ಕಿಂಗ್ ಅವರ್ಸಲ್ಲಿರಲ್ಲ. ಸ್ಕೂಲ್ 9 ಗಂಟೆಗೆ ಆರಂಭ ಆದರೆ 8:15 9, ಅದನ್ನು ಪ್ರೀ ಸ್ಕೂಲ್ ಅವರ್ಸ್ ಅಂತ ಕರೀತಾರೆ. ಆ ಟೈಮಲ್ಲಿ ಸ್ಪೆಷಲ್ ಕ್ಲಾಸ್ ತಗೋತಾ ಇರ್ತಾರೆ, ವೀಕ್ ಆಗಿರೋ ಸ್ಟೂಡೆಂಟ್ಸ್ಗೆ ತಗೋತಾ ಇರ್ತಾರೆ. ಆ ವೀಕ್ ಆಗಿರೋ ಸ್ಟೂಡೆಂಟ್ಸ್ಗೆ ಏನು ಕ್ಲಾಸ್ ತಗೊಳ್ತಾ ಇರ್ತಾರೆ, ಸ್ಪೆಷಲ್ ಕ್ಲಾಸ್ ತಗೊಳ್ತಾ ಇರ್ತಾರೆ, ಅದಕ್ಕೆ ರ್ಯಾಂಕ್ ಸ್ಟೂಡೆಂಟ್ಸ್ ಮೊದಲಾದವರೆಲ್ಲ ಬರಬೇಕಾಗಿಲ್ಲ. ಯಾಕೆ ಅಂದರೆ ಇದಿರೋದೇ ವೀಕ್ ಸ್ಟೂಡೆಂಟ್ಸ್ಗೆ ಅಂತ. ಅಲ್ಲಿ ಮಾರ್ಕ್ಸ್ ತೊಗೊಂಡವ್ರಿಗೆ, ಬ್ರಿಲಿಯಂಟ್ ಸ್ಟೂಡೆಂಟ್ಸ್ಗೆ ಅವ್ರಿಗೆಲ್ಲ ಅವಕಾಶ ಇಲ್ಲ. ಆಗಿಬಿಟ್ರೆ ಅದು ಜನರಲ್ ಕ್ಲಾಸೇ ಆಗಿಬಿಡುತ್ತೆ. ಅದಕ್ಕೆ only for weak students who have failed ಅಂತಲೇ ಹೇಳ್ತಾರೆ ಅಲ್ವಾ? ಆ ಕ್ಲಾಸ್ ಇರೋದು ಯಾರಿಗೆ? ವೀಕ್ ಸ್ಟೂಡೆಂಟ್ಸ್ಗೆ. ಅಂದರೆ ವೀಕ್ ಸ್ಟೂಡೆಂಟ್ಸ್ನ ಉದ್ಧಾರ ಮಾಡೋಣ ಅಂತ ಇರ್ತಕ್ಕಂಥದ್ದಾಗಿದೆ. ಹಾಗೆ ಇದು ಒಂಥರ ಪಾಸಿಟಿವ್ ಆಗಿ ಇರ್ತಕ್ಕಂಥದ್ದು. ಹಾಗೆ ಇನ್ನೇನಿರ್ತಕ್ಕಂಥದ್ದಾಗಿದೆ ಅಂದರೆ, ಕೆಲವರನ್ನ ಡ್ರಾಮಾದಲ್ಲೆಲ್ಲ ಸೇರಿಸ್ಕೋತಾ ಇರ್ತಾರೆ. Drama session, annual celebration function ಅಂತೆಲ್ಲ ಸೇರಿಸ್ಕೋತಾ ಇರ್ತಾರೆ. ಅವನಿಗೆ ಆ ಕ್ಲಾಸ್ಗಳಿಂದ ವಿನಾಯಿತಿ ಕೊಟ್ಟಿರ್ತಾರೆ. ನೀನು ಜನರಲ್ ಕ್ಲಾಸ್ಗೆ ಅಟೆಂಡ್ ಆಗಬೇಕಾಗಿಲ್ಲ, ಒಂದು ವಾರ ನಿಮಗೆ ಲೀವ್ ಕೊಟ್ಟಿದ್ದೇವೆ, you can attend drama practice ಅಂತ ಕೊಟ್ಟಿರ್ತಾರೆ. ಕ್ಲಾಸ್ ಟೀಚರ್ ಕೇಳ್ತಾರೆ, ಅವನು ವೀಕ್ ಆಗಿದ್ದಾನೆ, ಯಾಕೆ ಅವನಿಗೆ ಡ್ರಾಮಾಕ್ಕೆ ಸೇರಿಸಿದ್ದೀರಾ ಅಂತೆ. ಹೆಂಗೂ ಓದೋನಲ್ಲ, ವೀಕ್ ಆಗಿದ್ದಾನೆ, ಇದರಲ್ಲಾದರೂ ಎಂಗೇಜ್ ಆಗಿರಲಿ ಅಂತ ಸೇರಿಸ್ಕೋತಾ ಇದ್ದೀವಿ ಅಂದ್ಬಿಟ್ಟು ಅವನಿಗೆ ಓದಿ ಹೊಗಳಿಸ್ಕೊಂಡು ಚಪ್ಪಾಳೆ ಗಿಟ್ಟಿಸ್ಕೋಬೇಕು ಅಂತಿಲ್ಲ, ನಾಟಕದಲ್ಲಿ ನಾಟಕ ಮಾಡಿಬಿಟ್ಟು ಚಪ್ಪಾಳೆ ಗಿಟ್ಟಿಸ್ಕೋಬೇಕು ಅಂತಿದೆ. ಇದು ಒಂದು ಅವಕಾಶ ಅವನಿಗಿರಲಿ ಬಿಡಿ ಅಂದ್ಬಿಟ್ಟು ಸೇರಿಸ್ಕೊಂಡಿರ್ತಾರೆ. ಹಾಗೆಯೇ ಅಂದರೆ ಎರಡು ಥರನೂ ಇದೆ. ವೀಕ್ ಆಗಿರೋನ್ನ ಅಪ್ಲಿಫ್ಟ್ ಮಾಡೋಕ್ಕೆ ಕ್ಲಾಸ್ ತಗೊಳ್ಳೋದು ಇದೆ, ವೀಕ್ ಆಗಿರೋನಿಗೆ ಕ್ಲಾಸ್ ವೇಸ್ಟ್ ಆದರೂ ಅಂತ ಏನು ತೊಂದರೆ ಇಲ್ಲ, ಯಾಕಂದರೆ ಅವನು ಹಾರ್ಡ್ ವರ್ಕ್ ಮಾಡೋದು ಅಷ್ಟರಲ್ಲೇ ಇದೆ ಅಂತ ಅವನಿಗೆ ಕ್ಲಾಸ್ ಡಿಪ್ರೈವ್ ಮಾಡಿ ಎಂಟರ್ಟೈನ್ಮೆಂಟ್ಗೆ ತಗೊಳ್ಳೋದು ಇದೆ. ಹಾಗೆಯೇ ರುದ್ರದೇವರು ಅಯೋಗ್ಯ ಜನರು ಏನು ಮಾಡಬಾರ್ದು ಅಂದರೆ ವಿಷ್ಣು ಮತದ ದಾರಿ ಹಿಡಿಯಬಾರದು. ನಮ್ಮ ದೇಶದಲ್ಲೇ ಕೆಲವರು ವಾಸವಾಗಿದ್ದರೂ ಕೂಡ, ಅಂದರೆ ಬೇರೆ ದೇಶದಿಂದ ಬಂದು ಗಡಿನಾಡು ಪ್ರದೇಶಗಳಲ್ಲಿ, ಬಾಂಗ್ಲಾ ಮೊದಲಾದ ದೇಶಗಳಲ್ಲಿ ಇರುವವರಿಗೆ ಆಧಾರ್ ಕಾರ್ಡ್ ಕೊಡಬಾರ್ದು. ಯಾಕೆಂದರೆ ಆ ವಿದೇಶದಿಂದ ಬಂದವರು ಇಲ್ಲಿ ದೇಶದ ಆಧಾರ್ ಕಾರ್ಡ್ ಇಟ್ಕೊಂಡು ಸಿಟಿಸನ್ ಆಗಿ ದೇಶದ ವ್ಯವಸ್ಥೆಗೆ ತೊಂದರೆಯೂ ಉಂಟು ಮಾಡ್ಬೋದು. ಆದ್ದರಿಂದ ಅವರಿಗೆ ಕೊಡಬೇಕಾಗಿಲ್ಲ. ಹಾಗೆ ಯೋಗ್ಯರಾದವರಿಗೆ ಮಾತ್ರ ತತ್ವಜ್ಞಾನ ಕೊಡಬೇಕು, ಅಯೋಗ್ಯರಾದವ್ರಿಗೆ ಅದನ್ನು ಕೊಡಬಾರ್ದು. ಅದನ್ನು ಬಿಟ್ಟು ಬೇರೆ ಏನನ್ನಾದರೂ ಕೊಡಬೇಕು. ಅದಕ್ಕೆ ಶೈವ ಮತವನ್ನು ರಚನೆ ಮಾಡಿ ರುದ್ರದೇವರು ಕೊಟ್ಟಿದ್ದಾರೆ. ಆದ್ದರಿಂದ ರುದ್ರದೇವರು ಸರ್ವಜ್ಞರು, ಅವರೇನು ಮೋಸ ಹೋಗಿಲ್ಲ, ಅವರು ಒಳ್ಳೆಯವರನ್ನು ಮೋಸ ಮಾಡುವ ಉದ್ದೇಶವನ್ನು ಹೊಂದಿಲ್ಲ. ಯಾರು ಅಯೋಗ್ಯರಿದ್ದಾರೋ ಅವರನ್ನು ಮೋಸ ಮಾಡುವ ಉದ್ದೇಶ ಹೊಂದಿದ್ದಾರೆ. ಅದು ಸಾಂವಿಧಾನಿಕವಾಗಿ ಸರಿಯೇ ಆಗಿರ್ತಕ್ಕಂಥದ್ದಾಗಿದೆ. ಆದ್ದರಿಂದ ಕೃತತ್ವೇನ ಅಯೋಗ್ಯ ಜನರ ವಂಚನೆಗೋಸ್ಕರವಾಗಿಯೇ ಮಾಡ್ತಾ ಇದ್ದಾರೆ. ಆದ್ದರಿಂದ ವಂಚನೆಗಾಗಿ ಒಂದು ಮಾತು ಏನು ಹೇಳಿದ್ದಿದೆ ಅದರಲ್ಲಿ ಆಪ್ತೋಕ್ತತ್ವ ಬರಲು ಸಾಧ್ಯ ಇಲ್ಲ. ಅಂದರೆ ಕೇಳುವವನ ಬಗ್ಗೆ ನಿಜವಾದ ಕಳಕಳಿ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಆಪ್ತೋಕ್ತತ್ಯೈವ ತಾಸಾಂ ಅಭಾವಾತ್ ಅಪ್ರಾಮಾಣ್ಯಸ್ಯೈವ ಉಪಪತ್ತೇಹಿ, ಅಲ್ಲಿ ಆಪ್ತೋಕ್ತತ್ವವೇ ಬರಲು ಸಾಧ್ಯ ಇಲ್ಲ. ಆದ್ದರಿಂದ ಅಪ್ರಾಮಾಣ್ಯಸ್ಯೈವ ಉಪಪತ್ತೇಹಿ, ಆ ಶೈವಾದಿ ಸ್ಮೃತಿಗಳಿಗೆ ಅಪ್ರಾಮಾಣ್ಯ ಬರುವುದೇ ಯುಕ್ತವಾಗಿದೆ. ಆದ್ದರಿಂದ ಅವು ಅಪ್ರಾಮಾಣ್ಯ ಆದರೆ, ಅಪ್ರಾಮಾಣ್ಯ ಬರುವುದಾದರೆ ಅವುಗಳಿಗೆ ಬರಲಿ, ಏನು ತೊಂದರೆ ಇಲ್ಲ ಅಂತ ಹೇಳಿ ಅದನ್ನು ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ.
ಆದ್ದರಿಂದ ಶೈವಾಗಮಗಳು ಅಪ್ರಮಾಣ ಆಗಲಿ ಅಂದರೆ ಆಗಲಿ, ಅದು ನಮಗೆ ಸಮ್ಮತ. ಅಲ್ಲ, ರುದ್ರದೇವರು ಸರ್ವಜ್ಞರಲ್ವಾ ಅಂದರೆ ಅವರು ಸರ್ವಜ್ಞರು, ಆದರೆ ಅವರ ಉದ್ದೇಶ ಅಯೋಗ್ಯರನ್ನು ಮೋಸಗೊಳಿಸುವುದಾಗಿದೆ. ಆದ್ದರಿಂದ ಸಜ್ಜನರನ್ನೇನೋ ಅವರು ಮೋಸಗೊಳಿಸುವವರಲ್ಲ. ಆದ್ದರಿಂದ ಉಳಿದವರು ದಾರಿ ತಪ್ಪುವ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಆದ್ದರಿಂದ ಅಂತಹ ಒಂದು ವಿಪರೀತ ಗ್ರಂಥಗಳ ವಿರೋಧ ಏನಿದೆ ಅದು ಸದ್ಗ್ರಂಥಗಳಿಗೆ ಬಂದರೆ ಲೆಕ್ಕಿಸಬೇಕಾಗಿಲ್ಲ. ಅದನ್ನು ಪಂಚರಾತ್ರಾದಿ ಸ್ಮೃತಿಗಳಲ್ಲಿ ಹೇಳಿದಂತೆ ಭಗವಂತನು ಸರ್ವಗುಣ ಪರಿಪೂರ್ಣನಾಗುತ್ತಾನೆ, ಯಾವುದೇ ವಿರೋಧವೂ ಬರುವುದಿಲ್ಲ. ಅಲ್ಲ, ಪಾಶುಪತ ಮತದಲ್ಲಿ ಹೇಳಿದ್ದು ಫಲ ಸಿಗಲ್ಲ, ಹೇಳಿದ ಮಾರ್ಗವನ್ನು ಅನುಸರಿದ್ರೂ ಫಲ ಸಿಗಲ್ಲ. ಆದ್ರಿಂದ ಪಾಶುಪತ ಮತ ಅಪ್ರಮಾಣ ಅಂತ ಹೇಳೋದಾದರೆ, ಹಾಗೇನೆ ಶ್ರುತಿಗಳಿಗೂ ಶ್ರುತಿಯನುಸಾರಿಯಾದ ಸ್ಮೃತಿಗಳಲ್ಲೂ ಯಾವುದೋ ಒಂದು ಹೇಳಿರ್ತಾರೆ, ಅಲ್ಲೂ ಹೇಳಿದ ಮಾರ್ಗ ಹೇಳಿ ಫಲ ಸಿಗದೇ ಇರ್ಬೋದು. ಯಾರು ಏಕಾದಶಿ ಉಪವಾಸನ ಅನುಷ್ಠಾನ ಮಾಡ್ತಾನೋ ಅವನು ರಾಜ್ಯಾಧಿಪತಿಯಾಗುತ್ತಾನೆ, ಅವನು ಎಲ್ಲ ಪಾಪಗಳನ್ನು ಕಳೆದುಕೊಂಡು ಈ ಜನ್ಮದಲ್ಲೇ ಅವನು ರಾಜನಾಗಿ ಮೆರೆಯುತ್ತಾನೆ ಅಂತೇನೋ ಏಕಾದಶಿ ಮಹಾತ್ಮೆಯಲ್ಲೋ ಅಥವಾ ಇನ್ಯಾವುದೋ ಒಂದರಲ್ಲೋ ಹೇಳಿರಬಹುದು. ಅಂದಮೇಲೆ ಅದು ಅಪ್ರಮಾಣ ಆಗಲಿ. ಹೇಳಿದ ಫಲ ಸಿಗಲ್ಲ ಆದ್ರಿಂದ ಅಪ್ರಮಾಣ ಅನ್ನೋದಾದರೆ ಪಂಚರಾತ್ರಗಳಲ್ಲಿ ಹೇಳಿದ ಅನೇಕ ಕಾರ್ಯಗಳನ್ನು ನಾವು ಅನುಷ್ಠಾನ ಮಾಡಿದ್ರೂ ಅಲ್ಲೂ ಫಲ ಸಿಗಲ್ಲ, ಅದರಿಂದ ಅವು ಅಪ್ರಮಾಣ ಆಗಲಿ. ಯಾಕೆ ಅಂದರೆ ಒಂದೆಡೆ ಎರಡೆಲ್ಲ ಹಲವು ಕಡೆಗಳಲ್ಲಿ ವೇದಾನುಸಾರ ಸ್ಮೃತಿಗಳಲ್ಲಿ ಹೇಳಿದ ಮಾರ್ಗವನ್ನು ಅನುಸರಿಸಿದ್ರು ಫಲ ಸಿಗದೆ ಇರೋದು ಕಂಡಿದೆಯಲ್ಲ, ಅದಕ್ಕೇನು ಉತ್ತರ ಅನ್ನೋ ಪೂರ್ವ ಪಕ್ಷದವರ ಮಾತನ್ನು ಇಟ್ಕೊಂಡು ರಾಘವೇಂದ್ರರು ಸುಂದರವಾದ ಪೀಠಿಕೆ ರಚನೆ ಮಾಡ್ತಾ ಇದ್ದಾರೆ. ಅವರ ವಾಕ್ಯ ಜೋಡಣೆಯ ಸೊಬಗು, ಆ ಪದ ಗುಂಪಗಳ ಜೋಡಣೆಯ ಕೌಶಲ, ಅದನ್ನು ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಟೆಕ್ಸ್ಟ್ ಬುಕ್ ನೋಡಿ. ನಾನು ಫಲವಿಸಂವಾದೇನ ಅಪ್ರಾಮಾಣ್ಯೆ ಅಂದರೆ ಫಲವು ಅಲ್ಲಿ ಆಗಿಲ್ಲ, ಆದ್ದರಿಂದ ಅವುಗಳಿಗೆ ಅಪ್ರಾಮಾಣ್ಯ ಎನ್ನುವುದಾದರೆ ಶೈವಾದಿ ಸ್ಮೃತಿವದೇವ ಅಂದರೆ ಶೈವಾದಿ ಸ್ಮೃತಿಗಳಂತೇನೆ ಶ್ರುತಿ ಶ್ರೌತ ಸ್ಮೃತೀನಾಮಪಿ, ಶ್ರುತಿಗಳಿಗೂ ಆ ಶ್ರುತಿಯನುಸಾರಿಯಾದ ಸ್ಮೃತಿಗಳಿಗೂ ಕೂಡ ತಥಾತ್ವಂ ಸ್ಯಾತ್, ಹಾಗೆ ಅಪ್ರಾಮಾಣ್ಯವು ಬರಲಿ. ವೇದಾದಿಷು ಅಪಿ ಫಲವಿಸಂವಾದಸ್ಯ ಬಹುಲಂ ಉಪಲಂಭಾತ್, ವೇದಾದಿಗಳಲ್ಲೂ ಕೂಡ ಫಲವಿಸಂವಾದಸ್ಯ ಫಲ ಆಗದೆ ಇರುವುದು ಬಹುಲಂ ಉಪಲಂಭಾತ್ ತುಂಬ ಕಡೆ ಕಂಡಿದೆ, ಆದ್ದರಿಂದ ಅವುಗಳು ಅಪ್ರಮಾಣ ಆಗಲಿ, ಯಾಕಾಗಬಾರದು ಇತ್ಯತಃ ಪ್ರಾಪ್ತಂ ಅನ್ನುವ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರವಾಗಿ ಹೇಳ್ತಾ ಇದ್ದಾರೆ, ನವಿಲಕ್ಷಣತ್ವಾತ್ ಅಸ್ಯ ಚ ತಥಾತ್ವಂ ಶಬ್ದಾತ್ ಅಂತ ಹೇಳಿ ಆ ಅಧಿಕರಣದಲ್ಲಿ ಹೇಳ್ತಾ ಇದ್ದಾರೆ. ಆ ಅಧಿಕರಣದಲ್ಲಿ ಹೇಳ್ತಾ ಅದರ ಒಟ್ಟಾರೆ ಅರ್ಥ ಏನಿದೆ ಅಂದರೆ, ಅಣುಭಾಷ್ಯದಲ್ಲಿ ಗುರುಗಳು ಹೇಳ್ತಿರೋದು ಶ್ರೌತ ಸ್ಮೃತಿ ವಿರುದ್ಧತ್ವ ಸ್ಮೃತಯೋ ನಗುಣಾನರೇ ನಿಷೇದ್ದುಂ ಶಕ್ನುರ್ವೇದಾಹ ನಿತ್ಯತ್ವಾತ್ ಮಾನಮುತ್ತಮಂ. ನಿತ್ಯತ್ವಾತ್ ಮಾನಂ ಉತ್ತಮಂ. ಇದೇನಿದೆ, ಇದು ನವಿಲಕ್ಷಣತ್ವಾಧಿಕರಣದ ಸಾರ ಅಂತ ಹೇಳ್ತಿದ್ದಾರೆ. ಮೂರು ಸೂತ್ರಗಳಿಂದ, ಎರಡು ಸೂತ್ರಗಳಿಂದ ಕೂಡಿದ ನವಿಲಕ್ಷಣತ್ವಾಧಿಕರಣದ ಸಾರ ಒಂದು ಕಾಲು ಪಾದದಲ್ಲಿ, ಶ್ಲೋಕದ ಕಾಲು ಪಾದದಲ್ಲಿ ಸಂಗ್ರಹ ಮಾಡಿ ಹೇಳ್ತಿದ್ದಾರೆ ಮಧ್ವಗುರುಗಳು. ವೇದಾಹ ನಿತ್ಯತ್ವಾತ್ ಮಾನಂ ಉತ್ತಮಂ. ವೇದಾಹ ಅಂತ ಹಿಂದ್ಗಡೆ ಇದೆ, ಅದನ್ನು ಸೇರಿಸ್ಕೊಂಡಾಗ ವೇದಾಹ ನಿತ್ಯತ್ವಾತ್ ಮಾನಂ ಉತ್ತಮಂ. ವೇದಾಹ ವೇದಗಳು, ನಿತ್ಯತ್ವಾತ್ ನಿತ್ಯವಾದ್ದರಿಂದ, ಉತ್ತಮಂ ಮಾನಂ ಅದು ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಮಾಣ ಅಂತ ಹೇಳ್ದಂಗಾಯಿತು. ಅದರಿಂದ ಏನು ಉತ್ತರ ಕೊಟ್ಟಾಗಾಯಿತು? ಶೈವಾದಿ ಸ್ಮೃತಿಗಳು ಅಪ್ರಮಾಣ ಅಂದರೆ ಪಂಚರಾತ್ರಾದಿ ಸ್ಮೃತಿಗಳು ಅಪ್ರಮಾಣ ಆಗಲಿ, ವೇದಗಳು ಅಪ್ರಮಾಣ ಆಗಲಿ ಅಂತ ಆಕ್ಷೇಪ ಬಂದಿದ್ದು. ಆಕ್ಷೇಪಕ್ಕೆ ಏನು ಉತ್ತರ ಕೊಟ್ಟಾಗಾಯಿತು ಅಂದರೆ, ಶೈವಾದಿ ಆಗಮಗಳು ಆ ಆ ಕಾಲದಲ್ಲಿ ಶಿವ ಮೊದಲಾದವರಿಂದ ಅವರಿಗೆ ತೋಚಿದಂತೆ, ಅಂದರೆ ಅವರ ಉದ್ದೇಶಕ್ಕೆ ಅನುಗುಣವಾಗಿ ರಚಿಸಲ್ಪಟ್ಟದ್ದಾಗಿದೆ. ಆದರೆ ವೇದ ಅದು ನಿತ್ಯವಾದದ್ದು, ಯಾರಿಂದಲೂ ರಚಿಸಲ್ಪಟ್ಟದ್ದಲ್ಲ. ಅದರಿಂದ ಯಾವುದೋ ಮನುಷ್ಯ ತನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ಹುನ್ನಾರವನ್ನು ಇಟ್ಕೊಂಡು ಅದಕ್ಕನುಗುಣವಾಗಿ ರಚನೆ ಮಾಡಿದ್ದಲ್ಲ. ವೇದಾಹ ನಿತ್ಯತ್ವಾತ್ ಉತ್ತಮಂ ಮಾನಂ, ವೇದಗಳು ನಿತ್ಯವಾದ್ದರಿಂದ ಉತ್ತಮಂ ಮಾನಂ, ಅದು ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಮಾಣ ಆಗಿದೆ. ಅಂದರೆ ನಿತ್ಯವಾದ್ದರಿಂದ ವೇದವು ಪ್ರಮಾಣ, ವೇದಾನುಸಾರಿಯಾದ ಪಂಚರಾತ್ರವೂ ಪ್ರಮಾಣ. ಆದರೆ ಪಾಶುಪತಾಗಮಗಳು ನಿತ್ಯ ಅಲ್ಲ. ಆ ಕಾಲದಲ್ಲಿ ದುರ್ಜನರು ಸನ್ಮಾರ್ಗ ಅನುಸರಿಸುವಾಗ ಅವರು ಆ ಮಾರ್ಗ ಅನುಸರಿಸಬಾರದು ಅನ್ನುವುದಕ್ಕೋಸ್ಕರವಾಗಿ ಹೆಣೆದಿರ್ತಕ್ಕಂಥ ಬೇರೆ ಜಾಲ ಅದು. ಆದ್ದರಿಂದ ಅದು ಅನಿತ್ಯ. ಅನಿತ್ಯವಾದದ್ದು ಏನಾಗಬಹುದು ಅಂದರೆ ಯಾವುದೋ ಒಂದು ಸಣ್ಣ ಉದ್ದೇಶಕ್ಕೋಸ್ಕರ ಅದು ಬಳಸಲ್ಪಡಬಹುದಾಗ್ಬೋದು. ಆದರೆ ನಿತ್ಯವಾದದ್ದು ಏನು ಮಾಡಲು ಸಾಧ್ಯ ಇಲ್ಲ ಅಂದರೆ ಜನರನ್ನು ಮೋಸ ಮಾಡಲು ಸಾಧ್ಯ ಇಲ್ಲ. ಅದರಿಂದ ವೇದಗಳು ನಿತ್ಯವಾದ್ದರಿಂದ ಉತ್ತಮ ಪ್ರಮಾಣ. ಶೈವಾಗಮಗಳು ನಿತ್ಯವಲ್ಲ, ಆದ್ದರಿಂದ ಅದು ಪ್ರಮಾಣ ಅಲ್ಲ, ಅದು ಪ್ರತಾರಣ ಆಗಬಹುದು. ಆದ್ದರಿಂದ ಅದರ ವಿರೋಧವನ್ನು ನಾವು ಲೆಕ್ಕಿಸಬೇಕಾಗಿಲ್ಲ ಅಂತ ಅಭಿಪ್ರಾಯ. ಲೋಕದಲ್ಲೇ ನೋಡಿದ್ರೆ ಯಾರೋ ಅಪರಿಚಿತರು ಆಗ ಬಂದು ಹೇಳಿದ ಮಾತು ಏನಿದೆ ಅದು ಅಷ್ಟೇನೂ ವಿಶ್ವಾಸಾರ್ಹ ಆಗದೆ ಇರ್ಬೋದು. ಆದರೆ ಯಾರು ನಮ್ಮ ಜೊತೆಗೆ ದೀರ್ಘಕಾಲ ಇರ್ತಕ್ಕಂಥ ತಂದೆ ತಾಯಿಗಳೇನಿರ್ತಾರೆ ಅವರು ಹೇಳ್ತಕ್ಕಂಥ ಮಾತು ಅಂತ ಇಟ್ಕೊಳ್ಳೋಣ. ಆ ಸ್ಕೂಲಲ್ಲಿ ಡಿಸಿಪ್ಲಿನ್ ಇಲ್ವಂತೆ, ಆ ಸ್ಕೂಲಲ್ಲಿ ಅಂಥ ಏನು ಒಳ್ಳೆ ಪರ್ಸೆಂಟೇಜ್ ಬಂದಿಲ್ವಂತೆ ಅಂತ ಏನು ನಮ್ಮ ಜೊತೆಗೆ ಇರುವ ತಂದೆ ತಾಯಿಗಳು ಮೊದಲಾದವರು ಹೇಳಿದ್ರೆ ಅದು ಸತ್ಯವೇ ಆಗಿರುತ್ತೆ.
ಅವರು ನಮ್ಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾರೆ ಅಂದರೆ ಖಂಡಿತ ಒಳ್ಳೆಯದಾಗಲಿ ಅಂತಾನೆ ಬಯಸ್ತಾರೆ. ಯಾವುದೋ ಅಂಗಡಿಯವನು ನಿಮ್ಗೆ ಒಳ್ಳೆಯದಾಗಲಿ ಅಂತಾನೆ ಈ ಸಾಮಾನು ತಂದಿಟ್ಟಿದ್ದೀನಿ, ನಿಮ್ಗೆ ಒಳ್ಳೆಯದಾಗಲಿ ಅಂತಾನೆ ಕಮ್ಮಿ ಕೊಡ್ತಾ ಇದ್ದೀನಿ ಅಂದರೆ ಆ ಮಾತು ಸತ್ಯ ಆಗಿರಬೇಕಾದ್ದಿಲ್ಲ. ಆದರೆ ನಿನ್ಗೆ ಒಳ್ಳೆಯದಾಗಲಿ ಅಂತಾನೆ ನಾನು ಈ ಕೋರ್ಸಿಗೆ ಸೇರಿಸ್ತಾ ಇದ್ದೀನಿ ಅಂತ ತಂದೆ ತಾಯಿಗಳು ಹೇಳಿದ್ರೆ ಅದು ಸಾಮಾನ್ಯ ಸತ್ಯನೇ ಆಗಿರುತ್ತೆ. ಇದು 30 ವರ್ಷ 40 ವರ್ಷ ಜೊತೆಗಿರುವ ತಂದೆ ತಾಯಿಗಳ ಮಾತಿಗೆ ಎಷ್ಟು ತೂಕ ಇದೆ ಅಂದರೆ ಅನಾದಿ ಕಾಲದಿಂದಲೂ ಇರುವ ವೇದದ ಮಾತಿಗೆ ಎಷ್ಟು ತೂಕ ಇರಬೇಡ. ಅದರಿಂದ ವೇದದಲ್ಲಿ ಹೇಳಿದ್ದೆಲ್ಲ ಏನಾಗಬೇಕು? ಪ್ರಮಾಣ ಆಗಬೇಕು. ಅದು ನಿತ್ಯವಾದದ್ದರಿಂದ ಇನ್ನೊಬ್ಬರ ಪರಪುರುಷರ ಲಾಭಕ್ಕಾಗಿ ಸ್ವಂತ ಲಾಭಕ್ಕಾಗಿ ಹೇಳಿದ ವಿಷಯಗಳಾಗಿರಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದು ಪ್ರಮಾಣ. ಆದ್ದರಿಂದ ವೇದದಲ್ಲಿ ಹೇಳಿದ ವಿಷಯಗಳು ಅನುಷ್ಠಾನ ಮಾಡಿದವರಿಗೆ ಸಿಗಲಿಲ್ಲ ಅಂದರೆ ಏನೋ ಮಾರ್ಗ ಮಧ್ಯದಲ್ಲಿ ಇತರ ಲೋಪಗಳು ಸಂಭವಿಸಿರಬಹುದು. ಯಾವುದೋ ಗಾಡಿ ಫಾಸ್ಟಾಗಿ ಹೋಗುತ್ತೆ, ಫಾಸ್ಟಾಗಿ ಹೋಗ್ತಾ ಇದೆ ಅಂದಮೇಲೆ ಒಂದು 15 ಕಿಲೋಮೀಟರ್ ದಾರಿ ಅಂತಂದ ಮೇಲೆ 15 ಕಿಲೋಮೀಟರ್ ದಾರಿಯನ್ನು ಅದು ಕಾಲು ಗಂಟೆಯಲ್ಲಿ ಸೇರಲೇಬಹುದು. ಯಾಕೆಂದರೆ ಅದು 60 ಕಿಲೋಮೀಟರ್ ಪೆರ್ ಅವರ್ ಹೋಗುತ್ತೆ ಅಂದಮೇಲೆ 15 ಕಿಲೋಮೀಟರ್ ದಾರಿಯನ್ನು ಕಾಲು ಗಂಟೆಯಲ್ಲಿ ಸೇರಲೇಬಹುದು. ಅಂಥ ಒಳ್ಳೆ ವೆಹಿಕಲ್ ಇದ್ದರೂ ಕಾಲು ಗಂಟೆಯಲ್ಲಿ ಅವರು ಸೇರಿಲ್ಲ, 1 ಗಂಟೆ ತಗೊಂಡಿದ್ದಾರೆ ಅಂದರೆ ಮಧ್ಯದಲ್ಲಿ ಟ್ರಾಫಿಕ್ ಜಾಮ್ ಇರಬೇಕು ಅಂತ ಕಾಣುತ್ತೆ. ಟ್ರಾಫಿಕ್ ಜಾಮ್ ಇದ್ದಾಗ ಸ್ಪೀಡ್ ಆಫ್ the ಗಾಡಿ ಲೆಕ್ಕಕ್ಕೆ ಬರಲ್ಲ, ಅದೇನಾಗುತ್ತೆ? ಸ್ಲೋ ಆಗುತ್ತೆ. ಹಾಗೆಯೇ ಸೆಲ್ಫಿಶ್ ಬೆನಿಫಿಟ್ಸ್ ಇದ್ದಾಗ ಶೈವಾಗಮಗಳು ಹೇಳಿದ ವಿಷಯ ಲೆಕ್ಕಕ್ಕೆ ಬರಲ್ಲ, ಅದು ಅಪ್ರಮಾಣ ಆಗತ್ತೆ. ಅದರಿಂದ ಶೈವಾಗಮದಲ್ಲಿ ಹೇಳಿದ್ದು ಪ್ರಮಾಣ ಅಲ್ಲ, ಆದ್ದರಿಂದ ಅದರ ವಿರೋಧ ಪಂಚರಾತ್ರಾದಿ ಸ್ಮೃತಿಗಳಿಗೆ ಬರೋದಿಲ್ಲ. ಆದ್ದರಿಂದ ವೇದಾನುಸಾರಿ ಸ್ಮೃತಿಗಳಲ್ಲಿ ಹೇಳಿದ ಭಗವಂತನ ಗುಣಪರಿಪೂರ್ಣತ್ವ ಏನಿದೆ ಅದು ಪರಿಶುದ್ಧವಾಗಿದೆ, ಸಿದ್ಧವಾಯಿತು ಅಂತ. ಅದೇಗೆ ಅನ್ನೋದನ್ನು ಮುಂದಿನ ದಿವಸ ನೋಡೋಣ. ಹಿಂದಿನ ದಿವಸ ಒಪ್ಪಿಸಬೇಕಾದ ವಿಷಯವನ್ನು ವಿದ್ಯಾರ್ಥಿಗಳು ಈಗ ಒಪ್ಪಿಸಬೇಕು. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾರ್ಪಣ.